ಇದೀಗ ಪಾಕಿಸ್ತಾನದ ವಿರುದ್ಧ ಸೇಡು ತೀರಿಸಲು ಮೋದಿ ಸರ್ಕಾರಕ್ಕೆ ಇಂದಿರಾ ಗಾಂಧಿಯವರ ಜಾಗ್ವಾರ್ ಸಹಾಯ ಮಾಡಲಿದೆ. ಈ ಸಿಂಹ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬೇಟೆಗಾಗಿ ಕಾದು ಕುಳಿತಿದೆ. ಅದು ಕೊನೆಯ ಬಾರಿಗೆ ತನ್ನ ಬಲಿಪಶುವಾಗಿಸಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಯುದ್ಧದಲ್ಲಿ ಪಾಕಿಸ್ತಾನಿ ಸೈನಿಕರನ್ನು. ಹೌದು, ಪಹಲ್ಗಾಮ್ ದಾಳಿಗೆ ಪ್ರತಿಯಾಗಿ ಭಾರತವು ಪಾಕಿಸ್ತಾನದಿಂದ ಪ್ರತೀಕಾರ ಪಡೆಯುವುದು ಖಚಿತವಾಗಿದೆ. ಅಂದ್ರೆ ಯಾವಾಗ ಮತ್ತು ಹೇಗೆ ಎಂದು ಯಾರಿಗೂ ತಿಳಿದಿಲ್ಲ. ಇವತ್ತಿಲ್ಲದಿದ್ದರೆ ನಾಳೆ ಪಾಕಿಸ್ತಾನ ಹಾಗೂ ಅದರ ಸಹಾಯದಿಂದ ಬೆಳೆಯುತ್ತಿರುವಂತಹ ಭಯೋತ್ಪಾದಕರು ಪಹಲ್ಗಾಮ್ ದಾಳಿಯ ಪರಿಣಾಮಗಳನ್ನು ಎದುರಿಸಲೇಬೇಕಾಗ್ತದೆ ಎಂಬುದರಲ್ಲಿ ಅನುಮಾನವೇ ಇಲ್ಲ. ಇನ್ನು ಭಾರತ ತನ್ನ ಶತ್ರುಗಳನ್ನು ಸುಮ್ಮನೆ ಬಿಡುವುದಿಲ್ಲ. ಸರ್ಜಿಕಲ್ ಸ್ಟ್ರೈಕ್ ಮತ್ತು ಬಾಲಾಕೋಟ್ ವೈಮಾನಿಕ ದಾಳಿ ಮೂಲಕ ಪಾಕಿಸ್ತಾನ ಇದಕ್ಕೆ ಪುರಾವೆಯನ್ನು ಕೂಡ ಕಂಡಿವೆ. ಇದೀಗ ಈ ಸೇಡು ತೀರಿಸಲು ಮೋದಿ ಸರ್ಕಾರಕ್ಕೆ ಇಂದಿರಾ ಗಾಂಧಿ ಅವರ ಜಾಗ್ವಾರ್ ಸಹಾಯ ಮಾಡಲಿದೆ. ಈ ಸಿಂಹ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬೇಟೆಗಾಗಿ ಕಾದು ಕುಳಿತಿದೆ. ಅದು ಕೊನೆಯ ಬಾರಿಗೆ ತನ್ನ ಬಲಿ ಪಶುವಾಗಿಸಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಯುದ್ಧದಲ್ಲಿ ಪಾಕಿಸ್ತಾನಿ ಸೈನಿಕರನ್ನು. ಹೌದು, ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದರೆ ಮೋದಿ ಸರ್ಕಾರದ ಬಾಹುಬಲಿ ಅಂದರೆ ರಫೇಲ್ ಜೊತೆಗೆ ಇಂದಿರೆಯ ಸಿಂಹ ಕೂಡ ಅಂದರೆ ಜಾಗ್ವಾರ್ ಕೂಡ ಅಲ್ಲಿರುತ್ತೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಕಾರ್ಗಿಲ್ ಯುದ್ಧದಲ್ಲಿ ಪಾಕಿಸ್ತಾನಕ್ಕೆ ತನ್ನ ಶಕ್ತಿಯನ್ನು ತೋರಿಸಿದ ಅದೇ ಜಾಗ್ವಾರ್ ಸದ್ಯ ಪಹಲ್ಗಾಮ್ ದಾಳಿಯ ನಂತರ ಭಾರತ ಮತ್ತು ಪಾಕಿಸ್ತಾನವೆರಡು ಯುದ್ಧದ ಅಂಚಿನಲ್ಲಿವೆ. ಎರಡು ದೇಶಗಳ ನಡುವೆ ಯಾವುದೇ ಸಮಯದಲ್ಲಿ ಯುದ್ಧ ನಡೆಯಬಹುದು ಹಾಗೂ ಸಂಪೂರ್ಣ ಯುದ್ಧ ನಡೆಯದಿದ್ದರೂ ಕೂಡ ಭಾರತ ಖಂಡಿತವಾಗಿಯೂ ಸೇಡು ತೀರಿಸಿಕೊಳ್ಳುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನದ ವಿರುದ್ಧದ ಹೋರಾಟದಲ್ಲಿ ಭಾರತೀಯ ವಾಯುಪಡೆಯ ಯುದ್ಧ ವಿಮಾನ ಜಾಗ್ವಾರ್ ಪಾತ್ರವು ಮಹತ್ವದಾಗಿರುತ್ತೆ.